ಎಲ್ರಿಗೂ ನಮಸ್ಕಾರ. ಆ, ನಾವು ಒಂದಷ್ಟು ಜನ ರಂಗಭೂಮಿ ಕಲಾವಿದರು ಸೇರಿ ಒಂದು ಸಿನಿಮಾ ಮಾಡೋಕ್ಕೋಸ್ಕರ ಒಂದು ಪುಸ್ತಕನ ಬರೆದು ಪುಸ್ತಕನ ಮಾರಾಟ ಮಾಡಿ ಅದರಿಂದ ಬಂದ ಹಣದಲ್ಲಿ ಸಿನಿಮಾ ಮಾಡ್ಬೇಕಂತ ಇದ್ದೀವಿ ಸರ್. ಸೊ ನಾವೆಲ್ಲರೂ ಸತತವಾಗಿ ಒಂದು ಎರಡು ವರ್ಷದಿಂದ ಕರ್ನಾಟಕದ ಒಂದಷ್ಟು ಭಾಗಗಳಿಗೆ ಹೋಗಿ ಹಳ್ಳಿಗಳಲ್ಲಿ ಎಸ್ಪೆಷಲಿ ಅಜ್ಜ ಅಜ್ಜಿಯರನ್ನ ಸೇರಿಸಿ ಅವ್ರ ಹತ್ರ ಕತೆಗಳನ್ನ ಹೇಳಿಸಿ ಆ ಕತೆಗಳಲ್ಲಿ ಅತ್ಯುತ್ತಮವಾದ ಒಂದು ಐದು ಕತೆಗಳನ್ನ ಪುಸ್ತಕದಲ್ಲಿಟ್ಟು ಇದನ್ನ ಆ, ಕರ್ನಾಟಕದುದ್ದಕ್ಕೂ ಒಂದು ಲಕ್ಷ ಪ್ರತಿ ಮಾರಾಟ ಮಾಡಿ ಬಂದ ಹಣದಲ್ಲಿ ಸಿನಿಮಾ ಮಾಡ್ಬೇಕನ್ನೋದು ನಮ್ಮ ಉದ್ದೇಶ. ಪ್ರಸ್ತುತ ಸಿನಿಮಾ ರಂಗದ ಪರಿಸ್ಥಿತಿ ಎಲ್ಲರಿಗೂ ಗೊತ್ತೇ ಇದೆ. ಹೊಸೊಬ್ರಿಗೆ ಆದ್ಯತೆ ಏನಿದೆ ಅಂತ ಗೊತ್ತಿದೆ, ಹೊಸೊಬ್ರಿಗೆ ವೆಲ್ಕಮಿಂಗ್ ಏನಿದೆ ಅಂತ ಎಲ್ರಿಗೂ ಗೊತ್ತೇ ಇದೆ. ಇಂಥ ಪರಿಸ್ಥಿತಿಯಲ್ಲಿ ಇಂಥದ್ದೊಂದು ಪ್ರಯತ್ನ ಆಗಬೇಕು. ಆಗಷ್ಟೇ ನಾವೆಲ್ಲರೂ ಒಂದೊಳ್ಳೆ ವಿಚಾರ ಹೇಳಕ್ಕೆ, ಸಾಹಿತ್ಯಕ್ಕೆ ಒತ್ತು ಕೊಡೋಕ್ಕೆ, ಬರವಣಿಗೆಗೆ ಒತ್ತು ಕೊಡೋಕ್ಕೆ, ಭಾಷೆಗೆ ಒತ್ತು ಕೊಡೋಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳಿ ಸುಮ್ಮನೆ ಹೋಗಿ ದುಡ್ಡು ಕೊಡಿ ಸರ್ ನಾವು ಸಿನಿಮಾ ಮಾಡ್ತೀವಿ ಅನ್ನೋದಕ್ಕಿಂತ ಪುಸ್ತಕನ ಮಾರಾಟ ಮಾಡಿನೇ ಸಿನಿಮಾ ಮಾಡಬೇಕು ಅನ್ನೋದು ನಮ್ಮ ಒಟ್ಟಾರೆ ನಮ್ಮ ತಂಡದ ಉದ್ದೇಶ. ನಾವೆಲ್ಲರೂ ರಂಗಭೂಮಿ ಕಲಾವಿದರಿದ್ದೀವಿ, ಸೀರಿಯಲ್ಲು ಸಿನಿಮಾಲಿ ಆ್ಯಕ್ಟ್ ಮಾಡ್ತಾ ಇದೀವಿ, ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡಿದ್ದೀವಿ. ಇಂಥದ್ದೊಂದು ಪ್ರಯತ್ನ ಸದ್ಯದ ಪರಿಸ್ಥಿತಿಯಲ್ಲಿ ಆಗಬೇಕು. ಕನ್ನಡಿಗರು ಇದಕ್ಕೆ ಒತ್ತು ಕೊಡಬೇಕು. ಒಂದು ಲಕ್ಷ ಪ್ರತಿ ಏಳೆಂಟು ಕೋಟಿ ಜನಸಂಖ್ಯೆಯಲ್ಲಿ ತಲುಪಿಸಬೇಕು, ಕೈ ಹಿಡಿದು ನಮ್ಮನ್ನು ಕರ್ಕೊಂಡು ಹೋಗ್ಬೇಕು ಅಂತ ನಾವೆಲ್ಲರೂ ಮನಸ್ಸಿಂದ ಕೇಳ್ಕೊಳ್ತೀವಿ. ದಯವಿಟ್ಟು ನಿಧಿ ಪುಸ್ತಕನ ತಮ್ಮದಾಗಿಸ್ಕೊಳ್ಳಿ. ನಾವೆಲ್ಲರೂ ಇಲ್ಲಿಗಲ್ ಅನ್ನೋ ಒಂದು ಸಿನಿಮಾ ಮಾಡೋಕ್ಕೆ ದಾರಿ ಮಾಡಿಕೊಡಿ ಅಂತ ಮನಸ್ಸಿಂದ ಕೇಳ್ಕೊಳ್ತೀನಿ. Thank you.
ಈಗ ಇದೇ ವಿಚಾರವನ್ನ ಮುಂದೆ ಚಲನಚಿತ್ರ ಮಾಡಬೇಕು ಅಂತ ಇದ್ದಾರೆ ನಮ್ಮ ನಮ್ಮ ಎಲ್ಲ ಸ್ನೇಹಿತರು. ಹಾಗಾಗಿ ಇವರ ಪುಸ್ತಕಕ್ಕೆ, ಇವರ ಚಲನಚಿತ್ರಕ್ಕೆ ಶುಭವಾಗಲಿ, ಮತ್ತು ಒಂದು ಯಶಸ್ಸು ಸಿಗಲಿ ಅಂತ ಆ, ಹಾರೈಸ್ತಾ ನಾನು ಗುಂಡ್ಲುಪೇಟೆ ಶರವಣ ಭವನ್, ಆ, ಚಾಮರಾಜನಗರದಿಂದ ಇಲ್ಲಿಗೆ ಬಂದಿದ್ದೀನಿ. ಎಲ್ಲರ ಹಾರೈಕೆ ಈ ಪುಸ್ತಕವನ್ನು ನಾನು ಕೊಂಡ್ಕೊತೀನಿ. Thank you very much.
ನಾವೀಗ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿದ್ದೀವಿ. ಬಿ ಬ್ಲಾಕಲ್ಲಿರುವಂತಹ ಮಳಿಗೆ ನಂಬರ್ ನೂರಿಪ್ಪತ್ತು ಹಾಗೆ ಸಿ ಬ್ಲಾಕ್ನಲ್ಲಿರುವಂತಹ ಮಳಿಗೆ ನಂಬರ್ ಇನ್ನೂರ ಇಪ್ಪತ್ತಿನಲ್ಲಿ ನಿಧಿ ಪುಸ್ತಕ ನೀವು ತಗೋಬೋದು. ಅದು ಅದಲ್ಲದೆ ನೀವು ನಿಧಿ ಪುಸ್ತಕದ ಹಿಂದೆ ಒಂದು ಫೋನ್ ನಂಬರ್ ಕೊಟ್ಟಿದೆ. ನೀವು ಯಾವ್ದು ಯಾವುದಾದ್ರೂ ಮನೆಗೆ ಡೈರೆಕ್ಟಾಗಿ ಡೆಲಿವರಿ ಮಾಡ್ಕೋಬೇಕಾದ್ರೆ ನಿಧಿ ಪುಸ್ತಕಕ್ಕೆ ಆ ಒಂದು ನಂಬರ್ಗೆ ನೀವು ಕರೆ ಮಾಡಿದ್ರೆ ಅಥವಾ ಒಂದು ಮೆಸೇಜ್ನ ಕಳಿಸಿದ್ರೆ ನಿಮಗೆ ಡೈರೆಕ್ಟ್ ನಿಮ್ಮ ಮನೆಗೆ ಆನ್ಲೈನ್ ಡೆಲಿವರಿ ಮಾಡುತ್ತೆ. ಅದರ ಜೊತೆಗೆ ನಿಧಿ the book ಅಂತ ಇನ್ಸ್ಟಾಗ್ರಾಮ್ ಪೇಜ್ ಇದೆ, ದಯವಿಟ್ಟು ಫಾಲೋ ಮಾಡಿ. ರತ್ನ ಪಿಕ್ಚರ್ಸ್ ಅಂತ ಯೂಟ್ಯೂಬ್ ಚಾನಲ್ ಇದೆ, ದಯವಿಟ್ಟು ಫಾಲೋ ಮಾಡಿ. ಕನ್ನಡಿಗರಾಗಿ ಒಂದೊಳ್ಳೆ ಕನ್ನಡ ಸಿನಿಮಾಗೆ, ಒಂದೊಳ್ಳೆ ಕನ್ನಡ ಪುಸ್ತಕಕ್ಕೆ ಪ್ರೋತ್ಸಾಹಿಸಿ. Thank you.